ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. hanumantha ಲಮಾಣಿ ಇವತ್ತು ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲದಂತೆ ಬೆಳೆದಿರೋ ಸಾಮಾನ್ಯ ವ್ಯಕ್ತಿ. ಇದೇ hanumantha ಹತ್ತು ವರ್ಷದ ಹಿಂದೆ ಯಾರಿಗೂ ಗೊತ್ತಿರದ ವ್ಯಕ್ತಿ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿನ್ನೂರು ಬಡ್ನಿಯ ಒಬ್ಬ ತೀರಾ ಬಡ ಹುಡುಗ. ಕುರಿ ಕಾಯೋದು, ಸಂಜೆ ದೇವರ ಗುಡಿಯಲ್ಲಿ ಭಜನೆ ಹಾಡೋದು, ಇಷ್ಟೇ ಇವರ ಕಾಯಕ ಆಗಿತ್ತು. ಆದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ನೋಡಿ. ಅದೃಷ್ಟ ಚೆನ್ನಾಗಿದ್ರೆ ಯಾರು ಬೇಕಾದರೂ ಚೆನ್ನಾಗಿ ಆಗ್ತಾರೆ ಅನ್ನೋದಕ್ಕೆ ಹನುಮಂತನಿಗಿಂತ ಬೆಸ್ಟ್ ಎಕ್ಸಾಂಪಲ್ ಬೇಕಿಲ್ಲ. ಎಲ್ಲಿಯ ಚಿನ್ನೂರು ಬಡ್ನಿ, ಎಲ್ಲಿಯ ಬಿಗ್ ಬಾಸ್ ಮನೆ, ಊಹಿಸ್ಕೊಳ್ಳೋದು ಸಹ ಕಷ್ಟನೇ ಬಿಡಿ. ಆದರೆ ಯೋಗದ ಜೊತೆಗೆ ಯೋಗ್ಯತೆ ಕೂಡ ಬೇಕು, ಆಗಲೇ ಇದೆಲ್ಲ ಸಾಧ್ಯ ಆಗೋದು. ಹನುಮಂತನಿಗೆ ಯೋಗದ ಜೊತೆ ಯೋಗ್ಯತೆ ಕೂಡ ಇತ್ತು. ಬರೀ ಹಾಡೋದಕ್ಕಷ್ಟೇ ಸೀಮಿತ ಅನ್ನೋದಾಗಿದ್ರೆ ಹನುಮಂತನ ಜರ್ನಿ ಬರೀ ಸರಿಗಮಪಗೆ ಮಾತ್ರ ಸೀಮಿತ ಆಗ್ತಿತ್ತು. ಆದರೆ ತಾನೊಬ್ಬ ಎಂಥ ಮಹಾನ್ ಸಾಧಕ ಅನ್ನೋದನ್ನ ಬಿಗ್ ಬಾಸ್ನಲ್ಲಿ ತೋರಿಸಿಕೊಟ್ರು. ಕುಂತ್ರೆ ಕುರುಬ, ನಿಂತ್ರೆ ಕಿರುಬ ಅನ್ನೋದನ್ನ ಪ್ರೂವ್ ಮಾಡಿದವರು hanumantha. hanumantha ನಾಟಕ ಮಾಡಿದ್ರು, ಜನರ ಸಿಂಪತಿ ಗಿಟ್ಸ್ಕೊಳ್ಳೋದಕ್ಕೆ ಹಾಡಿದ್ರು, ಅದು ಆಡ್ಕೊಳ್ಳೋರಿಗೆ ಬಿಟ್ಟಿದ್ದು. ಆದ್ರೆ ಸಿಂಪತಿ ನಾಟಕ ಆಡೋದೇ ಆಗಿದ್ರೆ ಬಿಗ್ ಬಾಸ್ನಲ್ಲಿ ನೂರು ದಿನ ಇರೋದಕ್ಕೂ ಆಗ್ತಾ ಇರ್ಲಿಲ್ಲ. ಇದೆಲ್ಲ ಈಗ ಮುಗ್ದೋದ ಕತೆ. ವಿಷಯ ಏನಪ್ಪಾ ಅಂದ್ರೆ, ಇದ್ದಕ್ಕಿದ್ದಂತೆ hanumantha ಕಣ್ಮರೆಯಾಗಿದ್ದಾನೆ. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಒಂದೊಳ್ಳೆ ಅವಕಾಶ ಕೊಟ್ಟಿದ್ದ ಕಲರ್ಸ್ ಕನ್ನಡದವರು ತಾವು ಕೊಟ್ಟಿದ್ದ ಅವಕಾಶವನ್ನ ಕಿತ್ಕೊಂಡ್ರ. ಬಾಯ್ಸ್ ವರ್ಸಸ್ ಗರ್ಲ್ಸ್ ನಿಂದ hanumantha ಹೊರಬಿದ್ರ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಆದ್ರೆ ಅಸಲಿ ವಿಷಯ ಬೇರೆ ಇದೆ. hanumantha ಈ ಶೋ ಬಿಟ್ಟು ಹೋಗಿಲ್ಲ, ಹಾಗಂತ ಸದ್ಯಕ್ಕೆ ಈ ಶೋನಲ್ಲಿ ಕಾಣಿಸ್ಕೊಳ್ಳೋದು ಇಲ್ಲ. ಹಾಗಾದ್ರೆ ಏನಾದ್ರೂ ಅನ್ನೋ ನಿಮ್ಮ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡೋ ಕೆಲಸ ಮಾಡ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹನುಮಂತನ ಅದೃಷ್ಟವೋ ಅಥವಾ ಹನುಮಂತನ ಕಾಲ್ಗುಣವೋ ಅಥವಾ ಹನುಮಂತನಿಗಾಗಿಯೇ ಇಂಥ ಅವಕಾಶ ಹುಡ್ಕೊಂಡು ಬರುತ್ತೋ ಗೊತ್ತಿಲ್ಲ. hanumantha ಭಾಗವಹಿಸಿದ ಎಲ್ಲ ಕಾರ್ಯಕ್ರಮ ಸೂಪರ್ ಡೂಪರ್ ಹಿಟ್. ಸರಿಗಮಪದಿಂದ ಕನ್ನಡಿಗರ ಮನೆ ಮಗನಾದ hanumantha ಜೀ ಕನ್ನಡದಲ್ಲಿ ದೊಡ್ಡ ಜಾದೂ ಮಾಡಿದ್ರು. ಜೀ ಕನ್ನಡದಲ್ಲಿ ಸುಮಾರು ಮೂರ್ನಾಲ್ಕು ರಿಯಾಲಿಟಿ ಶೋ ಮಾಡಿದ್ರು. hanumantha ಭಾಗವಹಿಸಿದ್ದ ಎಲ್ಲ ಕಾರ್ಯಕ್ರಮಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದ್ವು. ಸರಿಗಮಪ, ಭರ್ಜರಿ ಬ್ಯಾಚುಲರ್ಸ್, ಕಾಮಿಡಿ ಕಿಲಾಡಿಗಳು, ಹೀಗೆ hanumantha ಇದ್ದ ಎಲ್ಲ ಕಾರ್ಯಕ್ರಮಗಳು ಸಖತ್ ಹಿಟ್ ಆಗಿದ್ವು. ಹನುಮಂತನ ಸರಳತೆಯೇ ಜನರಿಗೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತಾ ಇತ್ತು. ಆದ್ರೆ ಜೀ ಕನ್ನಡದಿಂದ ಸ್ವಲ್ಪ ದೂರ ಆದ ಮೇಲೆ ಕಲರ್ಸ್ ಕನ್ನಡದವರು ಗಾಳ ಹಾಕಿದ್ರು. hanumantha ಇದ್ರೆ ಟಿ ಆರ್ ಪಿ ಅನ್ನೋದು ಕಲರ್ಸ್ನವರಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿಯೇ ಬಿಗ್ ಬಾಸ್ ಶುರುವಾದ ಜಸ್ಟ್ ಮೂರೇ ಮೂರು ವಾರಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹನುಮಂತನನ್ನ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿದ್ರು. ಆಮೇಲೆ ಬಿಗ್ ಬಾಸ್ ಮುಗಿಯೋ ಹೊತ್ತಿಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೂ ಹನುಮಂತನನ್ನ ಸೆಲೆಕ್ಟ್ ಮಾಡಿದ್ರು. ಆದ್ರೆ hanumantha ಕಾಣಿಸ್ಕೊಂಡಿದ್ದು ಜಸ್ಟ್ ಒಂದೇ ಒಂದು ವಾರ, ಆಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಆತ್ಮೀಯರೇ, ಬಹುತೇಕರು ಅಂದ್ಕೊಂಡಿರೋದು hanumantha ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಬಿಟ್ಟೋದ್ರು ಅಂತ. ಆದರೆ ಅಸಲಿ ವಿಷಯ ಬೇರೆ ಇದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಿಂದ hanumantha ಹೊರ ಹೋಗಿಲ್ಲ. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಶುರುವಾಯಿತು. ಹೀಗಾಗಿ ಮೊದಲನೇ ವಾರದಲ್ಲಿ hanumantha ಕಾಣಿಸ್ಕೊಂಡಿದ್ರು. ಫಸ್ಟ್ ವಾರದ ಶೂಟಿಂಗ್ನಲ್ಲಿ ಭಾಗಿಯಾಗಿ ಎಲ್ಲರನ್ನೂ ರಂಜಿಸಿದ್ರು. ಇದಾದ ಮೇಲೆ ತಮ್ಮ ಹುಟ್ಟೂರಿಗೆ ತೆರಳಿದ್ದ ಹನುಮಂತನಿಗೆ ಊರಿನ ಜನರೆಲ್ಲ ಅದ್ಧೂರಿ ಸ್ವಾಗತ ಕೋರಿದ್ರು. ಇದೆಲ್ಲ ಆಗಿ ಈಗ ಎರಡು ಮೂರು ವಾರ ಆಗೋಯ್ತು. ಆದರೂ ಕೂಡ ಇನ್ನೂ ಉತ್ತರ ಕರ್ನಾಟಕ ಬಿಟ್ಟು ಬಂದಿಲ್ಲ. ಇದಕ್ಕೆ ಕಾರಣ ಕೂಡ ಇದೆ. hanumantha ಮೊದಲೇ ಒಂದಿಷ್ಟು ಕಾರ್ಯಕ್ರಮಗಳಿಗೆ ಕಮಿಟ್ ಆಗಿದ್ರು. ಪೂರ್ವ ನಿಯೋಜಿತ ಕೆಲಸ ಇದ್ದಿದ್ರಿಂದ ಅವುಗಳನ್ನ ಮುಗಿಸದೆ ಬೆಂಗಳೂರಿಗೆ ಬರೋದಕ್ಕೆ ಆಗ್ಲಿಲ್ಲ. ಹೀಗಾಗಿಯೇ ಉತ್ತರ ಕರ್ನಾಟಕದಲ್ಲಿ ರೌಂಡ್ಸ್ ಹಾಕ್ತಿದ್ದಾರೆ. ಇನ್ನೊಂದೆರಡು ವಾರದಲ್ಲಿ ಆ ಎಲ್ಲ ಕಾರ್ಯಕ್ರಮ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಮತ್ತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ hanumantha ಕಾಣಿಸಿಕೊಳ್ಳಲಿದ್ದಾರೆ. ಇದು ಉನ್ನತ ಮೂಲಗಳಿಂದ ಸಿಕ್ಕ ಮಾಹಿತಿ. hanumantha ಕಾಣಿಸಲೇ ಇದ್ದಿದ್ರಿಂದ ಈಗಾಗಲೇ ಕೆಲವೊಂದಿಷ್ಟು ಜನ hanumantha ಶೋನ ಕ್ವಿಟ್ ಮಾಡಿದ್ದಾರೆ. ಕಲರ್ಸ್ನವರೇ ಹನುಮಂತನನ್ನ ತೆಗೆದು ಹಾಕಿದ್ರು ಅಂತೆಲ್ಲ ಸುದ್ದಿ ಹಬ್ಬಿಸ್ತಿದ್ದಾರೆ. ಆತ್ಮೀಯರೇ, ಹನುಮಂತನ ಒಂದಿಷ್ಟು ಅಭಿಮಾನಿಗಳು ಹೇಳೋ ಪ್ರಕಾರ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮವನ್ನ hanumantha ಬಿಡೋದೇ ಬೆಸ್ಟ್ ಅಂತಿದ್ದಾರೆ. ಈ ಕಾರ್ಯಕ್ರಮ ಅದ್ಯಾವ ರೀತಿ ಪ್ರಸಾರ ಆಗ್ತಿದೆಯೋ ದೇವ್ರೇ ಬಲ್ಲ. ಜನರಿಗೆ ಅದೆಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಿದೆಯೋ ಗೊತ್ತಿಲ್ಲ. ಯಾಕಂದ್ರೆ ಉಗುರಲ್ಲಿ ಮುದ್ದೆ ತಿನ್ನುವುದಂತೆ, ಹೆಣ್ಮಕ್ಳ ಜೊತೆ ಕೂಗಾಡೋದಂತೆ. ನಿಜಕ್ಕೂ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂದ್ಕೊಂಡ ಮಟ್ಟಿಗೆ ಕ್ಲಿಕ್ ಆಗ್ಲಿಲ್ಲ. ಜನರು ಇಟ್ಕೊಂಡಿದ್ದ ನಿರೀಕ್ಷೆ ಕೂಡ ವರ್ಕ್ ಆಗಿಲ್ಲ. ಇಂಥ ಕಾರ್ಯಕ್ರಮಗಳು ಅದೆಷ್ಟೋ ಬಂದು ಹೋಗಿದೆ. ಈಗ ಅದರ ಸೇರ್ಪಡೆಗೆ ಇದು ಒಂದು ಅಷ್ಟೇ. ಈ ಕಾರ್ಯಕ್ರಮ ನೋಡೋ ವೀಕ್ಷಕರೇ ಹೇಳ್ತಿದ್ದಾರೆ, ಇದು ಹನುಮಂತನಿಗೆ ಸೂಟ್ ಆಗೋ ಪ್ರೋಗ್ರಾಮ್ ಅಲ್ಲ. ಮೊದಲೇ ಮಾತನಾಡೋದಕ್ಕೆ ಹಂಚ್ಕೊಳ್ಳೋ ವ್ಯಕ್ತಿ hanumantha. ಇಲ್ಲಿ ಇನ್ನೊಬ್ಬರನ್ನ ಕಾಲೆಳೆದುಕೊಂಡು ಜನರನ್ನ ಎಂಟರ್ಟೈನ್ಮೆಂಟ್ ಮಾಡಬೇಕು. ಇದು ಹನುಮಂತನಿಗೆ ಆಗದೇ ಇರೋ ಸವಾಲು ಬಿಡಿ. ಹೀಗಾಗಿ hanumantha ಮತ್ತೆ ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅನ್ನೋರೇ ಇದ್ದಾರೆ. ಆದ್ರೆ ಏನ್ ಮಾಡೋದು, ಕೈ ತುಂಬ ಸಂಭಾವನೆ ಸಿಗುತ್ತೆ, ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ ಅಂದಾಗ ಯಾರ್ ತಾನೇ ರಿಜೆಕ್ಟ್ ಮಾಡ್ತಾರೆ ಹೇಳಿ. ಆತ್ಮೀಯರೇ, ಹನುಮಂತನ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.